ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ತಿರುಮಶೆಟ್ಟಹಳ್ಳಿ ಕ್ರಾಸ್ ಸಮೀಪದ ಸೌಖ್ಯ ರಸ್ತೆಯಲ್ಲಿ ತ್ರೀ ಫೈವ್ ಕೆ ಹೊಸಕೋಟೆ ದಮ್ ಬಿರಿಯಾನಿ ಹೋಟೆಲ್ ಪ್ರಾರಂಭವಾಗಿದ್ದು, ಗ್ರಾಹಕರು ಇದರ ರುಚಿ ಒಮ್ಮೆ ಸವಿಯಬೇಕಾಗಿದೆ. ಕಳೆದ ಐದರಿಂದ ಆರು ವರ್ಷಗಳಿಂದ ಮಟನ್ ದಮ್ ಬಿರಿಯಾನಿಯಲ್ಲಿ ಪ್ರಖ್ಯಾತಿ ಪಡೆದಿರುವ ಎಂಜನಹಳ್ಳಿ ದೇವರಾಜು ಹಾಗೂ ಸೋಲೂರು ಮಂಜುನಾಥ್ ಅವರು ಇದೇ ಭಾಗದಲ್ಲಿ ಬಿರಿಯಾನಿ ಅಂಗಡಿ ಮಾಡಿ ಹೆಸರು ಪಡೆದಿದ್ದು, ಈಗ ಬಿರಿಯಾನಿ ಜೊತೆ ಮುದ್ದೆ, ಮಟನ್, ಬೋಟಿ, ಕಾಲು ಸೂಪನ್ನ ಗ್ರಾಹಕರಿಗೆ ನೀಡುವ ಉದ್ದೇಶದಿಂದ ಹೊಸ ಮಳಿಗೆ ಪ್ರಾರಂಭಿಸಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ತ್ರೀ ಫೈವ್ ಕೆ ಬಿರಿಯಾನಿ ಮಳಿಗೆಗೆ ಭೇಟಿ ನೀಡಬೇಕಾಗಿದೆ. ಇನ್ನು ಈ ಮಳಿಗೆ ಪ್ರಾರಂಭೋತ್ಸವಕ್ಕೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಚನ್ನಸಂದ್ರ ನಾಗರಾಜು, ಬಿಎಂಆರ್ಡಿ ಮಾಜಿ ಅಧ್ಯಕ್ಷ ಶಂಕರೇಗೌಡ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು, ಮಹಿಳೆಯರು ಭೇಟಿ ನೀಡಿ ಉದ್ಘಾಟನೆ ಮಾಡಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ.
ಮತ್ತು ನಮ್ಮ ಸೋಲೂರು ಸೋಲೂರು ಮಂಜಣ್ಣವರು three K three five K mutton dum biryani ಹೊಸಕೋಟೆಯಲ್ಲೂ ಕೂಡ ಇವ್ರು ಮಾಡಿದ್ದಾರೆ.
Three five mutton
ಇಲ್ಲಿ ಹೊಸದಾಗಿ ಇವತ್ತು ಸೌಖ್ಯ ರೋಡಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಎಲ್ಲ ಕಡೆಯೂ ಬಿರಿಯಾನಿಗಳು ಮಾಡ್ತಾಯಿದ್ದಾರೆ, ಆದರೆ ಇವರು ಒಳ್ಳೆ ಟೇಸ್ಟ್ ಕೊಟ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇವರಿಗೆ ಒಳ್ಳೆ ಹೆಸರಿದೆ. ಇಲ್ಲಿ ಕೂಡ ಹೊಸಕೋಟೆಯಲ್ಲಿ ಎಷ್ಟು ಚೆನ್ನಾಗಿ ನಡೀತಿದೆಯಾ, ಇಲ್ಲಿ ಕೂಡ ಇನ್ನೂ ಹೆಚ್ಚಿಗೆ ನಡೀಲಿ ಅಂತ ನಾನು ಹಾರೈಸ್ತೀನಿ. ಇವರು ಭಟ್ರುಗಳೆಲ್ಲ ಪಾಪ ಇಟ್ಕೊಂಡು ಒಳ್ಳೆ ಮಟನ್ ತಂದು ಒಳ್ಳೆ ಪ ಮಸಾಲೆಗಳೆಲ್ಲ ಹಾಕಿ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಟೇಸ್ಟ್ ಕೊಡ್ತಾರೆ. ನಾಟಿ ಸ್ಟೈಲಲ್ಲಿ ಮಾಡ್ತಾರೆ. ಹಳೆ ಒಲೆಯಲ್ಲಿ ಬೇಯಿಸಿ, ನಾಟಿ ಸ್ಟೈಲಲ್ಲಿ ಸೌದೆ ಒಲೆಯಲ್ಲಿ ಬೇಯಿಸಿ ನಾಟಿ ಸ್ಟೈಲಲ್ಲಿ ಕೊಡ್ತಾಯಿದ್ದಾರೆ. ಇವತ್ತೆಲ್ಲ ನನ್ನ ಸುತ್ತಮುತ್ತಲು ಬರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ, ಸ್ನೇಹಿತರಿಗೂ, ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ನಾನು ಹೇಳ್ತೀನಿ, ಈ ತ್ರೀ ಫೈವ್ ಕೆ ದಮ್ ಬಿರಿಯಾನಿ ಭಾಳ ಹೆಸರು ಮಾಡಿದೆ. ನೀವೆಲ್ಲರೂ ಸಹ ಈ ಟೇಸ್ಟ್ ನೋಡಿ ಮತ್ತೆ ಮತ್ತೆ ಬಂದು ಇಲ್ಲಿ ಊಟ ಮಾಡಬೇಕು, ದಮ್ ಬಿರಿಯಾನಿ ತಗೊಳ್ಬೇಕಂತ ನಾನು ಹಾರೈಸ್ತೀನಿ. ಈ ಹೋಟ್ಲ್ ಇನ್ನೂ ಹೆಚ್ಚಿಗೆ ಚೆನ್ನಾಗಿ ಬೆಳೀಲಿ ಅಂತ ಹಾರೈಸ್ತಾ, ಮಂಜುನಾಥ್ ಅವ್ರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನೆಲ್ಲ ಕೊಟ್ಟು, ದೇವರಾಜು ಇಬ್ಬರು ಪಾರ್ಟ್ನರ್ಸ್ ಜೊತೆಯಲ್ಲಿ ಮಾಡಿದ್ದಾರೆ. ಇಬ್ರಿಗೂ ನಾನು ಮಂಜುನಾಥ ಸ್ವಾಮಿ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ, ಇನ್ನೂ ಹೆಚ್ಚಿಗೆ ಈ ಹೋಟ್ಲ್ ಇಂಪ್ರೂವ್ಮೆಂಟ್ ಆಗಲಿ, ಎಲ್ಲ ಚೆನ್ನಾಗಿ ಬರ್ತಕ್ಕಂಥ ಊಟ ತಿನ್ನತಕ್ಕಂಥ ಎಲ್ಲರಿಗೂ ಒಳ್ಳೇದಾಗಲಿ ಆರೋಗ್ಯ ಸ್ಥಿತಿಯಿಂದ ಕೇಳ್ತಾ, ಒಳ್ಳೆ ಮಟನ್ ತಂದು ನಾಟಿ ಸೌದೆಯಲ್ಲಿ ಬೇಯಿಸಿ ನೀಟಾಗಿ ಬೇಯಿಸಿ ಕೊಡ್ತಾರೆ. ರೇಟು ಕೂಡ ರೀಸನಬಲ್ ರೇಟಲ್ಲಿ ಮಾಡ್ತಾರೆ. ಹೈಫೈ ಹೋಟ್ಲಾಗಲಿ ಎಂಟುನೂರು, ಆರುನೂರು, ಏಳ್ನೂರು ಇರ್ತದೆ. ಇವ್ರು ಭಾಳ ಬರೀ ಇನ್ನೂರ ಅರವತ್ತು ರೂಪಾಯಿ ಇಕ್ಕಿರ್ತಾರೆ ಮಟನ್ ದಮ್ ಬಿರಿಯಾನಿಗ.
ಇನ್ನೂರ ಅರವತ್ತು ಒಂದು ವಾಟರ್ ಬಾಟ್ಲು ಫ್ರೀ.
ಒಂದು ಒಂದು ವಾಟರ್ ಬಾಟ್ಲು ಅಡಿಕೆ ತಟ್ಟೆ ಕೊಡ್ತಾರೆ. ಅದರಿಂದ ಭಾಳ ಶ್ರೇಷ್ಠ ಇರ್ತದೆ. ಈಜ್ ಹತ್ರ ಮಾಡ್ಬೋದು. ಅಲ್ಲಿ ಹೋಟ್ಲಲ್ಲಿ ಅದೇ ತಟ್ಟೆ ತೊಳೆದು ಅದೇ ತಟ್ಟೆಯಲ್ಲೇ ಇಕ್ತಿರ್ತಾರೆ, ಅವ್ರು ಕ್ಲೀನಾಗಿ ತೊಳಿತಾರೆ ಇಲ್ಲ ಗೊತ್ತಿಲ್ಲ. ಅವರು ಗ್ಯಾಸಲ್ಲಿ ಬೇಯಿಸ್ತಾರೆ, ಇವ್ರು ಸೌದೆಯಲ್ಲಿ ಬೇಯಿಸ್ತಾರೆ, ಸೌದೆ ಒಲೆಯಲ್ಲಿ ಬೇಯಿಸ್ತಾರೆ. ಅದರಿಂದ ಇವ್ರ ಹೋಟ್ಲಲ್ಲಿ ಎಲ್ಲರೂ ಬನ್ನಿ, ಮತ್ತೆ ಮತ್ತೆ ಊಟ ಮಾಡಿ ಎಲ್ಲರಿಗೂ ಆಯು ಆರೋಗ್ಯ ಎಲ್ಲ ಕೊಡಲಿ ಅಂತ ನಾನು ಕೇಳ್ಕೊತಾ, ಇವರಿಗೆ ಇವತ್ತು ತ್ರೀ ಫೈವ್ ಕೆ ದಮ್ ಬಿರಿಯಾನಿ ಬಂದಿರ್ತಕ್ಕಂಥ ಎಲ್ಲ ಎಲ್ಲ ಸ್ನೇಹಿತರು ಕೂಡ ಶುಭವನ್ನು ಕೊಡ್ತಾ ಹಾರೈಸ್ತೇನೆ.
ಇನ್ನು ನೂತನವಾಗಿ ಬಿರಿಯಾನಿ ಮಳಿಗೆ ಪ್ರಾರಂಭಿಸಿದ ಹಿನ್ನೆಲೆ ಗ್ರಾಹಕರಿಗೆ ಇಂದು ಉಚಿತವಾಗಿ ಬಿರಿಯಾನಿ, ಮುದ್ದೆ, ಮಟನ್ ಕಬಾಬ್ ವಿತರಣೆ ಮಾಡಿದ್ದಾರೆ.
ಅಣ್ಣ, ಸ್ವಲ್ಪ ಒಂಚೂರು ಜಾಗ ಇಲ್ಲಿ, ಒಂಚೂರೇ ಚೂರು ಜಾಗ. ಸತೀಶ್, ಸ್ವಲ್ಪ ಜಾಗ ಕೊಡು ಅಣ್ಣ.
ಸ್ವಲ್ಪ ಲೈನಾಗಿ ಬರ್ರಿ, ಎಲ್ಲರಿಗೂ ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ.